ವಿಷ್ಣುಮೂರ್ತಿ ದೇವರಿಗೆ ವಂದಿಸ್ತಾ, ಇವತ್ತೀಗ ನಾವು ಒಂದು ಶಾಸನವನ್ನು ಅಧ್ಯಯನ ಮಾಡುವ ಒಂದು ಪ್ರಕ್ರಿಯೆಗೆ ಹೋಗ್ತಾ ಇದ್ದೇವೆ. ಈ ಹಿಂದೆ ಈ ಶಾಸನವನ್ನು ಅಧ್ಯಯನ ಮಾಡಿದ್ದಾರೆ, ಅಂದರೆ 2007ರಲ್ಲಿ ಇರಬೇಕು. ಅದನ್ನು ಪ್ರಕಟ ಮಾಡಿದ್ದಾರೆ ಕೂಡ. ಒಂದು ಬೆರಳೆಣಿಕೆಯ ಕೆಲವು ಸಾಲುಗಳನ್ನು ಓದಿದ್ದಾರೆ. ಆದರೆ ಇಲ್ಲಿನ ವಿಶೇಷತೆ ಅಂದ್ರೆ ಈ ಶಾಸನದ ಹಿಂದುಗಡೆ ಬಹಳಷ್ಟು ಬರಹಗಳಿವೆ. ಅದು ನಮಗೆ ಇದುವರೆಗೆ ಲಭ್ಯ ಆಗಿರಲಿಲ್ಲ. ಬಹುಶಃ ಇವರ ನೇತೃತ್ವದಲ್ಲಿ ಅದು ಸಿಗಲಿವೆ. ಅದರಿಂದ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ ಎಲ್ಲರಿಗೂ. ಇನ್ನು ಇವರನ್ನು ಬಂದವರನ್ನು ಪರಿಚಯ ಮಾಡಿದ್ದಾರೆ ಸುಭಾಷ್ ನಾಯಕರು ಅಂತ, ಆರ್ಕಿಯಾಲಜಿಸ್ಟ್. ಅವರು ಈಗಾಗಲೇ ತುಳು ಶಾಸನಗಳ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದಾರೆ. ಅದನ್ನು ಈ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ ಕೂಡ. ಯಾರಿಗಾರು ಓದುವವರಿದ್ರೆ ಆಸಕ್ತರು ತಗೊಳ್ಬೋದು. ಮತ್ತೆ ಉಳಿದವರ ಪರಿಚಯ ನೀವು ಮಾಡಿ.
ಎಲ್ಲರಿಗೂ ನಮಸ್ತೆ. ನನ್ನೊಟ್ಟಿಗೆ ಶ್ರೇಯಸ್ ಭಟ್ ಅಂತ ಇದ್ದಾರೆ. ಇವರು MSRS college ಶಿರ್ವದಲ್ಲಿ ಆರ್ಕಿಯಾಲಜಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅವರೊಟ್ಟಿಗೆ ಮೂರು ಜನ ಸ್ಟೂಡೆಂಟ್ ಇದ್ದಾರೆ. ಒಬ್ರು ರಾಜೇಶ್, ರವೀಂದ್ರ ಕುಶ್ವ, ಗೌತಮ್ ಅಂತೇಳಿ. ಇಷ್ಟು ಜನ ಇದ್ದಾರೆ.
ಗೌತಮ್ರು.
ಅಲ್ಲಿ ಇವತ್ತು ನಾವಿಲ್ಲಿ ಮುಖ್ಯವಾಗಿ ಬಂದಿರುವಂತದ್ದು ಇಲ್ಲಿಯ ಶಾಸನವನ್ನು ಮರು ಅಧ್ಯಯನ ಮಾಡಲಿಕ್ಕೆ. ಈ ಹಿಂದೆ ಇಲ್ಲಿ ಪುಂಡಿಕಾಯಿ ಗಣಪಯ್ಯ ಭಟ್ ಅವರು, ನಮ್ಮ ಗುರುಗಳು, ಬಂದು ಇದನ್ನೊಮ್ಮೆ ನೋಡಿ ಒಂದಷ್ಟು ಮಾಹಿತಿಯನ್ನು ಈ ದೇವಸ್ಥಾನದವರಿಗೆ ಮತ್ತು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಈ ಶಾಸನದ ಹಿಂಭಾಗವನ್ನು ಓದಿರ್ಲಿಲ್ಲ, ಸರಿ ತಾನೆ?
ಹೌದು.
ಓದಿರ್ಲಿಲ್ಲ, ಯಾಕಂದ್ರೆ ಗೋಡೆಗೆ ತಾಗಿಸಿಕೊಂಡು ಏನೋ ಶಾಸನ ಇತ್ತಂತೆ. ಮತ್ತೆ ಈ ಶಾಸನ ನಾಲ್ಕೈದು ಭಾಗವಾಗಿ ತುಂಡಾಗಿದೆ. ಈಗ ಶಾಸನ ಅಂದ್ರೆ ಏನು? ಶಾಸನ ಅಂದ್ರೆ ರಾಜನ ಆಜ್ಞೆ. ಶಾಸನ ಅಂದ್ರೆ ಆಜ್ಞೆ ಅಂತೇಳಿ. ರಾಜ ಏನು ಆಜ್ಞೆ ಕೊಡ್ತಾನೆ ಅಥವಾ ಏನು ದಾನ ಕೊಡ್ತಾನೆ, ಅದನ್ನು ಒಂದು ಘನಧಾತುವಿನ ಮೇಲೆ ಬರೆದಿದ್ದಾಗ ಅಥವಾ ಬರವಣಿಗೆಯನ್ನು ಶಾಸನ ಅಂತ ಹೇಳುವಂಥದ್ದು. ಶಾಸನವನ್ನು ಮುಖ್ಯವಾಗಿ ಕಲ್ಲಿನ ಮೇಲೆ, ಅಂದರೆ ಈ ಥರ ಕಲ್ಲು ಚಪ್ಪಡಿ ಮಾಡಿ ಬರೀತಾರೆ, ಅಥವಾ ಬಂಡೆಗಲ್ಲಿನ ಮೇಲೆ ಶಾಸನವನ್ನು ಬರೀತಾರೆ. ಮತ್ತು ಲೋಹದ ಮೇಲೆ ಅಂದರೆ ಈ ತಾಮ್ರಪತ್ರಗಳು ಅಥವಾ ಕಬ್ಬಿಣದ ತೊಲೆಗಳು, ಕಬ್ಬಿಣದ ಪಿಲ್ಲರ್ಗಳು, ಮರದ ಬೀಮ್ಗಳು ಏನು ಬರುತ್ತೆ ಅದರ ಮೇಲೆ, ಮಡಕೆಗಳ ಮೇಲೆ, ಚಿನ್ನ, ಬೆಳ್ಳಿ, ಆ ತಗಡಿನಗಳ ಮೇಲೆಲ್ಲ ಶಾಸನವನ್ನು ಬರೀತಾರೆ. ಒಂದು ಶಾಸನ ಅಂದರೆ ಹೇಗೆ ಇರುತ್ತೆ? ಮುಖ್ಯವಾಗಿ ನಾವು ದಾನ ಶಾಸನವನ್ನೇ ಅಂದ್ಕೊಳ್ಳುವ. ಮೇಲ್ಗಡೆ ಒಂದು ಸೂರ್ಯ ಚಂದ್ರ, ಅಂದರೆ ಆ ಚಂದ್ರಾರ್ಕ ಸ್ಥಾಯಿಯಾಗಿ, ಅಂದರೆ ಸೂರ್ಯಚಂದ್ರ ಇರುವವರೆಗೂ ಈ ಶಾಸನ ಇರಬೇಕು ಎಂಬ ಉದ್ದೇಶಕ್ಕೋಸ್ಕರ ಸೂರ್ಯಚಂದ್ರವನ್ನು ಕೊಡ್ತಾರೆ. ನೋಡಿ, ಇಲ್ಲಿ ಕೂಡ ನಾವು ಸೂರ್ಯ ಮತ್ತು ಚಂದ್ರವನ್ನು ನೋಡ್ಬೋದು. ಮತ್ತೆ ಶೈವರಿಗೆ ಸಂಬಂಧಪಟ್ಟದಾಗಿದ್ದರೆ ತ್ರಿಶೂಲ ಇರುತ್ತೆ, ಅಥವಾ ನಂದಿ ಇರುತ್ತೆ, ಶಿವಲಿಂಗ ಇರುತ್ತೆ, ಮತ್ತೆ ಗೋವು ಇರುತ್ತೆ, ಆಕಳು ಇರುತ್ತೆ, ಕಾಲು ದೀಪ. ಮತ್ತೆ ರಾಜನಿಂದ ನೇರವಾಗಿ ಬಂದಿದ್ರೆ ಅಲ್ಲಿ ಖಡ್ಗದ ಚಿತ್ರವನ್ನು ಕೂಡ ಕೊಟ್ಟಿರ್ತಾರೆ. ವೈಷ್ಣವ ಆಗಿದ್ರೆ ಈ ಥರ ಶಂಖಚಕ್ರ ಕೊಟ್ಟಿರ್ತಾರೆ, ಅಥವಾ ಗರುಡ ಅಥವಾ ವಿಷ್ಣುವಿನ ರೂಪವನ್ನು ನೀಡಿರ್ತಾರೆ. ಜೈನರಲ್ಲಿ ಆದರೆ ಮುಕ್ಕೊಡೆಯನ್ನು ಕೊಟ್ಟಿರ್ತಾರೆ ಅಥವಾ ತೀರ್ಥಂಕರರ ಮೂರ್ತಿಗಳನ್ನು ಕೊಟ್ಟಿರ್ತಾರೆ. ಒಂದು ಶಾಸನದ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ, ಆರಂಭದಲ್ಲಿ ಒಂದು ಮಂಗಳವಾಕ್ಯ ಇರುತ್ತೆ. ಈಗ ಉದಾಹರಣೆಗೆ ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯ ನಗರ ರಂಭ ಮೂಲಸ್ತಂಭ ಶಂಭವೇ ಅಂತ ಎಲ್ಲ ಮಂಗಳವಾಕ್ಯದೊಂದಿಗೆ ಶುರುವಾಗಿ ಯಾವ ಕಾಲದಲ್ಲಿ ಅಂದರೆ ಜಯಾಭ್ಯುದಯ, ಶಾಲಿವಾಹನ ಶಕವರುಷ ಇಂಥದ್ದೆಲ್ಲ ಹಾಕಿ ಆ ನಂತರ ಕಾಲಮಾನವನ್ನು ಕೊಟ್ಟು ಯಾವ ದಿನ, ಅದು ಹುಣ್ಣಿಮೆಯೋ ಅಮಾವಾಸ್ಯೆ ದಿನ ಕೊಟ್ಟಿದ್ದು, ಗ್ರಹಣದಂದು ಕೊಟ್ಟಿದ್ದು, ಇವುಗಳನ್ನೆಲ್ಲ ಮಾಹಿತಿ ಕೊಟ್ಟು ನೆಕ್ಸ್ಟ್ ರಾಜ ಯಾರು, ಯಾರು ರಾಜ ಯಾರಿಗೆ ದಾನ ಕೊಡ್ತಾ ಇದ್ದಾನೆ ಈ ಮಾಹಿತಿ ಇರುತ್ತೆ. ಮತ್ತೆ ದಾನವನ್ನು ನೀಡುವಾಗ ಯಾವ ಗದ್ದೆಯಿಂದ ನೀಡಿರ್ತಾನೆ, ಉದಾಹರಣೆಗೆ ಕಂಬಳ ಗದ್ದೆಯಿಂದನೋ ಅಥವಾ ಇಂತಹ ಗಡಿಯಿಂದನೋ. ಒಂದು ವೇಳೆ ಗಡಿ ಇಲ್ಲದೆ ಹೋದರೆ, ಒಂದು ವೇಳೆ ಗಡಿಗಳು ಇಲ್ಲದೆ ಹೋದರೆ ಅಲ್ಲಿಗೆ ಈ ಲಿಂಗ ಮುದ್ರೆ ಕಲ್ಲುಗಳನ್ನು ಹಾಕಿ ಅಥವಾ ವಾಮನ ಮುದ್ರೆ ಕಲ್ಲುಗಳನ್ನು ಹಾಕಿ ಆ ಗಡಿಯನ್ನು ಸೂಚಿಸಿಕೊಂಡು ಆ ಗಡಿಯಿಂದ ಈ ಗಡಿಯವರೆಗಿನ ಭೂಮಿಯನ್ನು ದಾನ ನೀಡಿರ್ತಾರೆ. ಅಥವಾ ಗದ್ದೆಯಿಂದ ಬಂದ ಭತ್ತದ ಆದಾಯದಲ್ಲಿ ಉಂಬಳಿ ಕೊಡುವಂಥದ್ದು, ಆ ಬ್ರಾಹ್ಮಣರ ನೈವೇದ್ಯಕ್ಕೆ ಅಥವಾ ದೇವರ ರಂಗಭೋಗ ಅಂಗಭೋಗಕ್ಕೆ, ನಂದಾದೀಪಕ್ಕೆ ಈ ಥರವನ್ನು ದಾನವನ್ನು ಕೊಟ್ಟಿರ್ತಾರೆ. ಕೊನೆಯದಾಗಿ ಶಾಸನದಲ್ಲಿ ಶಾಪಾಶಯಗಳಿರುತ್ತೆ. ಅಂದರೆ ಈ ಶಾಸನವನ್ನು ಹಾಳು ಮಾಡಿದವನಿಗೆ ಏನೆಲ್ಲ ಶಾಪಗಳು ಸಿಗುತ್ತೆ ಅಂದರೆ, ವಾರಣಾಸಿಯಲ್ಲಿ ಗೋವುಗಳನ್ನು ಕೊಂದ ಪಾಪಕ್ಕೆ, ತಂದೆ ತಾಯಿಯರನ್ನು ಕೊಂದ ಪಾಪಕ್ಕೆ, ವಿಷ್ಟಾಯಂ ಜಾಯತೆ ಕ್ರಿಮಿಹಿ ಅಂತ ಹೇಳಿ, ಅಂದರೆ ಕ್ರಿಮಿಯಾಗಿ ಹುಟ್ಟು ಅಂತ ಹೇಳಿ ಇಂತಹ ಶಾಪವಾಕ್ಯಗಳು ಇರುತ್ತೆ. ಹಾಗೆ ಪುಣ್ಯ ಫಲಗಳು ಕೂಡ ಇರುತ್ತೆ. ಅಂದರೆ ಈ ಶಾಸನವನ್ನು ಯಾರು ಉಳಿಸ್ತಾರೆ ಅವರಿಗೆ ಇಂದ್ರ ಪದವಿ ಸಿಗಲಿ, ಮತ್ತೆ ವಾರಣಾಸಿಯಲ್ಲಿ ಕಾಶಿಯಲ್ಲಿ 1000 ಗೋವುಗಳನ್ನು 1000 ಗೋವುಗಳನ್ನು ದಾನ ಮಾಡಿದ ಪುಣ್ಯ ಫಲ ಸಿಗಲಿ, ಈ ಥರದಲ್ಲಿ ಆ ಪುಣ್ಯ ಫಲಗಳು ಇರುತ್ತೆ. ಇವತ್ತು ನಾವು ಮಾಳದಲ್ಲಿದ್ದೇವೆ. ನಾವು ಇಲ್ಲಿಯ ಶಾಸನವನ್ನು ನೋಡೋದಾದರೆ ಇಲ್ಲಿ ಚಕ್ರ ಕೊಟ್ಟಿದ್ದಾರೆ, ಶಂಖ ಕೊಟ್ಟಿದ್ದಾರೆ, ನಡುವೆ ಒಂದು ನಾಮ ಥರ ಕೊಟ್ಟಿದ್ದಾರೆ, ಮೇಲ್ಗಡೆ ಸೂರ್ಯ ಚಂದ್ರ ಇದೆ. ಇದು ವೈಷ್ಣವರಿಗೆ ಸಂಬಂಧಪಟ್ಟಂತಹ ಶಾಸನ. ಮತ್ತು ಈ ದೇವಸ್ಥಾನ ಕೂಡ ವೈಷ್ಣವರಿಗೆ ಸಂಬಂಧಪಟ್ಟ ಹಾಗೆ ವಿಷ್ಣುಮೂರ್ತಿ ದೇವಸ್ಥಾನ. ಇಲ್ಲಿ 1970ರ ಸಂದರ್ಭದಲ್ಲಿ ಪಾದೂರು ಗುರುರಾಜ್ ಭಟ್ ಅವರು, ಡಾಕ್ಟರ್ ಪಿ ಗುರುರಾಜ್ ಭಟ್ ಅವರು ಈ ದೇವಸ್ಥಾನಕ್ಕೆ ಬಂದಿದ್ದಾರೆ. ಮತ್ತು Studies in Tulu History and Culture ಅಂತೇಳಿ ಅವರ ಒಂದು ಮಹತ್ ಗ್ರಂಥದಲ್ಲಿ ಈ ದೇವಸ್ಥಾನದ ಮೂರ್ತಿಯ ಬಗ್ಗೆನೂ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ ಈ ದೇವಸ್ಥಾನದಲ್ಲಿರುವಂತಹ ಮೂರ್ತಿ ಅದು 10 ಮತ್ತು 11ನೇ ಶತಮಾನದ ಮೂರ್ತಿ. ಅಂದರೆ ಸುಮಾರು 1000 ವರ್ಷ ಹಳೆಯ ಇದು ಜನಾರ್ದನ ಮೂರ್ತಿ. ಅಂದರೆ ನಿಮಗೆ ವಿಷ್ಣುವಿನ ಇದರಲ್ಲಿ ಚತುರ್ವಿಂಶತಿ ರೂಪ ಅಂತೇಳಿ ಬರುತ್ತೆ. ಶಂಖ, ಚಕ್ರ, ಗದಾ, ಪದ್ಮ ಇದು 4 ಕೈಗಳಲ್ಲಿ ಬದಲಾದಾಗ ನಿಮಗೆ ಬೇರೆ ಬೇರೆ ರೂಪವನ್ನು ಕೊಡುತ್ತೆ. ಇಲ್ಲಿರುವಂತಹ ಮೂರ್ತಿಯಲ್ಲಿ ಬಲಗೈಯಲ್ಲಿ ಚಕ್ರ ಇದೆ, ಎಡಗೈಯಲ್ಲಿ ಶಂಖ ಇದೆ, ಬಲಗೈ ಕೆಳಭಾಗದಲ್ಲಿ ಗದೆ ಇದೆ, ಎಡಗೈಯಲ್ಲಿ ಪಿಂಡ ಇದೆ. ಪಿಂಡ ಅಥವಾ ಸಂತಾನ ಫಲ ಅಂತ ಹೇಳ್ತಾರೆ. ಅದಿರೋದ್ರಿಂದ ಇಲ್ಲಿಯ ಮೂರ್ತಿ ಜನಾರ್ದನ, ಅದು ವಿಷ್ಣು ಮೂರ್ತಿಯೇ. ಆದರೆ ಆ ಶಿಲ್ಪಲಕ್ಷಣದ ಪ್ರಕಾರ ಇದನ್ನು ನಾವು ಜನಾರ್ದನ ಮೂರ್ತಿ ಅಂತ ಹೇಳ್ತೇವೆ. ಶಿಲ್ಪಲಕ್ಷಣ 10 ಮತ್ತು 11ನೇ ಶತಮಾನದ ಅಂತೇಳಿ ಗುರುರಾಜ್ ಭಟ್ ಅವರು ಹೇಳಿದ್ದಾರೆ. ಮತ್ತು ಇಲ್ಲಿಯ ಶಾಸನವನ್ನು ನಾವೊಂದು ಸಣ್ಣಗೆ ಆಗಿ ನಾವು ನೋಡಿದ್ದೇವೆ, ಅವರೊಂದು ಯದು ಅವರು ಫೋಟೋವನ್ನು ಕಳಿಸಿಕೊಟ್ಟಿದ್ದಾರೆ. ಅದರ ಮೇಲೆ ನೋಡುವಾಗ ಇದೊಂದು ದಾನ ಶಾಸನ. ಇದರಲ್ಲಿ ಆ ಚಂಡಲ ದೇವಿಯ ಉಲ್ಲೇಖ ಇದೆ. ಹಾಗೆಯೇ ಇಲ್ಲಿ ಒಂದಷ್ಟು ಊರುಗಳ ಬಗ್ಗೆ ಹೆಸರಿದೆ. ಅಂದರೆ ಓರಂಬಳ್ಳಿ, ಕುಕ್ಕಿಯಾಡಿ ಬಯಲು, ಕಂಬಳಗದ್ದೆ, ಹೀಗೆ ಒಂದಷ್ಟು ಊರಿನ ಹೆಸರಿದೆ. ಮತ್ತು ಕೆಲವು ವ್ಯಕ್ತಿಗಳ ಹೆಸರೆಲ್ಲ ಇದೆ. ಈಗ ನಾರಾಯಣ ಸೇನಭವ, ತಿಮ್ಮಯ್ಯ ಸೇನಭವ ಇಂತಹ ವ್ಯಕ್ತಿಗಳ ಹೆಸರಿದೆ. ಮತ್ತು ಇಲ್ಲಿರುವಂತಹ ಲಿಪಿ ಇದು ಕನ್ನಡ ಲಿಪಿ ಮತ್ತು ಕನ್ನಡ ಭಾಷೆಯಲ್ಲಿದೆ. ಒಂದಷ್ಟು ಸಂಸ್ಕೃತ ಪದಗಳು ಕೂಡ ಇದೆ. ಹಾಗೆಯೇ ಈ ಶಾಸನದ ಕೊನೆಯ ಭಾಗದಲ್ಲಿ ಒಂದು ಸಾಲು ನಾಗರಿ ಲಿಪಿಯಲ್ಲಿದೆ. ನಾಗರಿ ಲಿಪಿ ಸಂಸ್ಕೃತ ಭಾಷೆಯಲ್ಲಿದೆ. ಮತ್ತು ಇದೊಂದು ದಾನ ಶಾಸನ. ಇಂತಹ ಗದ್ಯಗಳಿಂದ ಇಂತಿಷ್ಟು ಹಣವನ್ನು, ಭತ್ತವನ್ನು ದಾನ ಕೊಟ್ಟಿರುವಂತಹ ಉಲ್ಲೇಖ ಇದೆ. ನಾವು ಇದನ್ನು ಇನ್ನೊಮ್ಮೆ ಪಡಿಯಚ್ಚು ತೆಗೆದು ಈ ಶಾಸನ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೆಲವು ದಿನಗಳಲ್ಲಿ ನೀಡ್ತೇವೆ. ಪಡಿಯಚ್ಚು ತೆಗೆಯುವುದಂದ್ರೆ ಏನು ಅಂದರೆ, ನಾವು ಇಂಗ್ಲೀಷಲ್ಲಿ ಇದನ್ನು ಎಸ್ಟಾಂಪೇಜ್ ಅಂತ ಹೇಳ್ತೇವೆ. ಆ ವಿದೇಶದಲ್ಲಿ ಇದನ್ನು ಸ್ಟ್ಯಾಂಪೇಜ್ ಅಂತ ಹೇಳ್ತಾರೆ. ಅಂದರೆ ಇವತ್ತು ನಮ್ಮಲ್ಲಿ ಕ್ಯಾಮರಾ ಎಲ್ಲ ಇದೆ, ಬೇಕಾದಷ್ಟು ಫೋಟೋ ತೆಗಿಬೋದಿತ್ತು. ಆವಾಗಿನ ಕಾಲದಲ್ಲಿ ಹಾಗಲ್ಲ. ಈಗ ಒಂದು ದೇವಸ್ಥಾನದಲ್ಲಿ ಹತ್ತಾರು ಶಾಸನಗಳಿದ್ರೆ ಅಲ್ಲಿಯೇ ಕೂತ್ಕೊಂಡು ಓದ್ಲಿಕ್ಕೆ ಕಷ್ಟ. ಅಂದರೆ ಒಂದು ಶಾಸನವನ್ನು ಒಂದು ಗಂಟೆಯಲ್ಲಿ ಓದ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ವಾರಗಟ್ಟಲೆ ಸಮಯ ಬೇಕು. ಅಂದರೆ ಅದನ್ನು ಸ್ಪಷ್ಟವಾಗಿ ಓದಲಿಕ್ಕೆ, ಅಕ್ಷರಗಳು ಹಾಳಾದಾಗ ಅದನ್ನು ಓದುವುದು ಕಷ್ಟ. ಆ ಸಮಯದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಶಾಸನವನ್ನು ಚೆನ್ನಾಗಿ ಉಜ್ಜಿ ಅದರ ಮೇಲೆ ಪೇಪರ್ ಹಾಕ್ತಾರೆ. ಒಂದು ಮ್ಯಾಪ್ಲಿಕೋ ಶೀಟ್ ಅಂತ ಬರುತ್ತೆ, ಅದನ್ನು ನೀರಿನಲ್ಲಿ ಮುಳುಗಿಸಿ ಶಾಸನದ ಮೇಲೆ ಹಾಕಿ ಏನು ಗುಳ್ಳೆಗಳು ನಿಲ್ಲದ ಹಾಗೆ ಅದರ ಮೇಲೆ ಬೆಂಟ್ ಬೀಟಿಂಗ್ ಬ್ರಷ್ ಅಂತ ಬರುತ್ತೆ, ಅದರಿಂದ ಬಡಿತಾರೆ. ಆವಾಗ ಆ ಒದ್ದೆ ಪೇಪರ್ ಆ ಶಾಸನದ ಅಕ್ಷರದ ಒಳಗಡೆ ಕುತ್ಕೊಂಡ್ಬಿಡುತ್ತೆ. ಆ ನಂತರ ಡ್ಯಾಬರ್ ಅಂತೇಳಿ ಒಂದು ಬರುತ್ತೆ, ಅದಕ್ಕೆ ಮಸಿಯನ್ನು ಹಾಕಿ ಅದರ ಮೇಲೆ ಒತ್ತಿದಾಗ ಈ ಅಕ್ಷರಗಳು ಗುಂಡಿಯಾಗಿರುತ್ತವೆ, ಅದಕ್ಕೆ ಮಸಿದಾಗುವುದಿಲ್ಲ, ಅದರ ಮೇಲ್ಭಾಗಕ್ಕೆ ಮಸಿದಾಗುತ್ತೆ. ಆವಾಗ ನಮಗೆ ಅಕ್ಷರಗಳು ಬಿಳಿಯಾಗಿ ಎದ್ದು ಕಾಣುತ್ತವೆ. ಅದನ್ನು ತಗೊಂಡೋಗಿ ನಾವು ಶಾಸನವನ್ನು ಓದಲಿಕ್ಕಾಗುತ್ತೆ. ಅದು ತೆಗೆಯುವುದರ ಒಂದು ಉಪಯೋಗ ಏನಂತ ಹೇಳಿದ್ರೆ, ನಮಗೆ ಶಾಸನ ಹೇಗೆ ಇದೆ ಅದೇ ಥರ ಆ್ಯಸ್ it is print ಸಿಗುತ್ತೆ. ಈಗ ನಾವು ಫೋಟೋ ಈಗ ನಮಗೆ ಅಂದರೆ ಕ್ಯಾಮರಾ ಇದೆ, ಬೇಕಾದಷ್ಟು ಫೋಟೋ ತಗೋಬೋದು, ಅಥವಾ ಈಗ 3D technology ಎಲ್ಲ ಬಂದಿದೆ. ಬಟ್ ಹಿಂದಿನ ಕಾಲದಲ್ಲಿ ಅದು ಇರಲಿಲ್ಲ. ಬಟ್ ಇವತ್ತಿಗೂ ಅದು ಒಂದು 100% ಅದು ಸೂಕ್ತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಶಾಸನ ಹೇಗೆ ಇದೆ ನಾವು ಅದೇ ಥರ ಪ್ರಿಂಟನ್ನು ತೆಗಿಲಿಕ್ಕಾಗ್ತದೆ. ಹಾಗೆ ನಾವು ಮುಂದಿನ ಕಾರ್ಯಕ್ರಮ ಶಾಸನವನ್ನು ಓದುವುದು.
ಇದರದ್ದು ಮುಂದಿನ ಭಾಗ ಫಸ್ಟ್ ಓದುದಾ? ಇದು ಹಿಂದಿನ ಭಾಗ, ನಾವೀಗ ನೋಡ್ತಾ ಇರೋದು ಹಿಂದಿನ ಭಾಗ.
ಇಲ್ಲ, ಮುಂದಿನ ಇದು ಹಿಂದಿನ ಭಾಗ. ಈ ಶಾಸನ ಕಟ್ಟಾಗಿದೆ. ಇದು ಹಿಂದಿನ ಭಾಗ, ಇದು ಹಿಂದಿನ ಭಾಗ, ಇದು ಮುಂದಿನ ಭಾಗ.
ಮುಂದಿನ ಕೆಳಗಡೆ ಹಿಂದೆ ಇದೆ.
ಇದರ ಮುಂದಿನ ಭಾಗ ಬೇಕಂದ್ರೆ ಇದರ ಶಾಸನ ಹಿಂದ್ಗಡೆ ಇದೆ, ಅದರ ಹಿಂದಿನ ಭಾಗ ಹಿಂದ್ಗಡೆ ಇದೆ.
ನಾವಿಷ್ಟು ವರ್ಷ ನೋಡ್ತಾ ಇದ್ದದ್ದು ಆಚೆ ಭಾಗವನ್ನು, ಈ ಭಾಗವನ್ನು ನಾವು ನೋಡಿಯೇ ಇರಲಿಲ್ಲ. ಇದೀಗ ಒಂದು ಅವಕಾಶ ನಮಗೆ ಅದನ್ನು ಓದ್ಲಿಕ್ಕೆ.
ಇನ್ನೊಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಆ ದೇವಸ್ಥಾನದ ಬ್ರಹ್ಮಕಲಶ ಎಲ್ಲ ಆಗುವ ಸಂದರ್ಭದಲ್ಲಿ ಇದನ್ನೊಂದು ಚಂದ ಮಾಡಿ ಅಲ್ಲಿ ಒಂದು ಇಟ್ಟು ಇದನ್ನು ರಕ್ಷಣೆ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಈ ಶಾಸನಗಳಿದ್ರೇನೆ ನಮಗೆ ಈ ದೇವಸ್ಥಾನದ ಮಾಹಿತಿಗಳು ಏನು, ಯಾವ ಕಾಲದ್ದು ಅಂತೇಳಿ ನಮಗೆ ಖಂಡಿತವಾಗಿ ತಿಳಿಯುವಂಥದ್ದು. ಹಾಗಿರುವಾಗ ಇದನ್ನೊಂದು ರಕ್ಷಣೆ ಮಾಡಿದರೆ ತುಂಬಾ ಒಳ್ಳೆಯದು.
ಆದ್ರೆ ಅದರದ್ದು ಅರ್ಥವನ್ನು ನಾವು ಪ್ರಕಟಿಸಬೇಕು ಅಂತ ಯೋಚನೆ ಉಂಟು.
ಆದಷ್ಟು ಶೀಘ್ರ ಸಂಚಿಕೆಯಲ್ಲಿ ಬರುವ ಹಾಗೆ ನೀವು ಪ್ರಯತ್ನ.
ಸಂಚಿಕೆಯಲ್ಲಿ ಶಾಸನದ ಪ್ರತಿಯೊಂದು ಮಾಹಿತಿಯನ್ನು, ಆ ಟೆಕ್ಸ್ಟ್ ಅದರ ಪಠ್ಯವನ್ನು ರೆಡಿ ಮಾಡಿ ಕೊಡ್ತೇವೆ. ಆ ಪಠ್ಯವನ್ನು ನಿಮ್ಮ ಸ್ಮರಣ ಸಂಚಿಕೆಯಲ್ಲಿ ನೀಡಬಹುದು.
ಅದು ದೇವನಾಗರಿ ಲಿಪಿಯು ನಮಗೆ
ದೇವನಾಗರಿ ಅರ್ಥವೂ ಕೂಡ ಸಿಗ್ತದೆ, ಸಿಗ್ತದೆ.
ಅರ್ಥವು ಸಿಗ್ತದೆ.
ಪುಟ ಎಷ್ಟಾದರೂ ತೊಂದರೆ ಇಲ್ಲ, ಎಲ್ಲವನ್ನು ಬಿಡಬೇಡಿ. ಕ್ಲೀನ್ ಆಗಿ ಹಿರಿಯರು ಮಾಡಿದ್ದನ್ನು ಇಡೀ ಪ್ರಪಂಚಕ್ಕೆ ತಿಳಿಯುವ ಹಾಗೆ ಆಗಲಿ.
ಆದ್ರೆ ಒಂದು ಪೀಸ್ ಕಟ್ ಆಗಿದೆ. ಒಂದು ಪೀಸ್ ಇದೆ.
ಹೌದು, ಒಂದು piece cut ಆಗಿದೆ.
ಅದೊಂದು ಅಲ್ಲಿ ಒಂದಷ್ಟು ಅಕ್ಷರಗಳು ಸಿಗುದಿಲ್ಲ.
ಇಲ್ಲಿದ್ದೊಂದು piece missing ಉಂಟು.
ಮತ್ತೆ
ಅದರಿಂದ ಒಂದು ಎರಡು ಮೂರು ಲೈನ್ ಮಿಸ್ ಆಗುವ ಸಾಧ್ಯತೆ ಉಂಟು.
ಅದು ಎಲ್ಲ ಬರುವಾಗ ಅದು ಆಟೋಮೆಟಿಕ್ ಜೋಡಣೆ ಆಗುದಿಲ್ವಾ ನಿಮ್ಮ ಇದಕ್ಕೆ, ಕಲ್ಪನೆಗೆ?
ಕೆಲವು ಶಬ್ದಗಳು ಅರ್ಧ ಇದ್ದು ಅರ್ಧ ಇಲ್ಲ ಅಂತಾದಾಗ ಮುಂದಿನ ವಾಕ್ಯಕ್ಕೆ ಅದು ಸಂಬಂಧಪಟ್ಟಂತ ಅದು ಇದು ಇರಬಹುದು ಅಂತ ಒಂದು
ಯೋಚನೆ
ಮಾಡ್ಲಿಕ್ಕೆ ಆಗುತ್ತೆ.
ಮಾಡ್ಲಿಕ್ಕೆ ಊಹೆ ಕೊಡ್ಲಿಕ್ಕೆ
ಆದ್ರೆ ಅದು ಊಹೆ ಕೊಡ್ಬೋದು ಅಷ್ಟೇ. ನಾವು ಅದನ್ನು ಬ್ರಾಕೆಟ್ ಅಲ್ಲಿ ಹಾಕಿ ಕೊಡ್ತೇವೆ ಅಷ್ಟೇ. ಈಗ ಮೊದಲಾಗಿ ಅಂತ ಇದ್ರೆ ಮೊದ ಅಂತ ನಾವು ಲಾಗಿ ಅಂತ ಬ್ರಾಕೆಟ್ ಅಲ್ಲಿ ಹಾಕಿ ಕೊಡ್ಬೋದು ವಿನಃ ಅದೇ ಸ್ಪಷ್ಟ ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ.
ಇರುತ್ತೆ.
ಅದು ಮಾಡ್ಲಿಕ್ಕೆ ಹೋದ್ರೆ ನಮ್ಮ ತಪ್ಪಾಗುತ್ತೆ.
ಒಂದು ದಿನ ಸಿಕ್ಕಿದ್ರೆ, ಎಕ್ಸಾಕ್ಟ್ ಸಿಕ್ಕಿದ್ರೆ ಅದಲ್ಲ.
ನಾವು ಒಂದು ಊಹೆ ಮಾಡ್ಬೋದು ವಿನಃ.
ಕಟ್ಟಾಗಿ ಎರಡು ತುಂಡು ಜೋಡಿಸುವಾಗ ಮಧ್ಯದಲ್ಲಿ ಅಕ್ಷರದ ಗೆರೆ ಕಟ್ಟಾಗಿದ್ರೆ ಅದು ಊಹೆಗೆ ಮಾತ್ರ ಅಲ್ಲದೆ ಓದ್ಲಿಕ್ಕೆ ಸ್ಪಷ್ಟ ಇಲ್ಲವೇ ಇಲ್ಲ. ಮುಂಚಿನ ಸಲ ಇಲ್ಲಿ ಹಾಸನ ಓದುವಾಗ ಮೇಲೆ ಸುಣ್ಣ ಬಳಿದ್ರು. ಹೊಂಡಕ್ಕೆ ಹಸಿ ಸುಣ್ಣ ಬಳಿಯುವಾಗ ಹೊಂಡಕ್ಕೆ ಸುಣ್ಣ ಇಳಿಲಿಲ್ಲ. ಗುರುರಾಜ್ ಭಟ್ರು ಓದುವ ಹಾಗೆ ಏನು ಮೇಲ್ಬದಿ ಇಡೀ ಬಿಳಿ ಇದ್ದ ಹೊಂಡದಲ್ಲಿ ಕಪ್ಪಿತ್ತು. ಅದರ ಆಧಾರದಲ್ಲಿ ನೋಡಿದ್ರು.
ಇವರ ತಂದೆಯವರು ಟ್ರಸ್ಟಿ ಆಗಿದ್ದರು ಆ ಸಂದರ್ಭದಲ್ಲಿ.
ನಾನು ಆಗ ಸಣ್ಣ ಹುಡುಗ, ಡಿಗ್ರಿಯಾಗಿ ಮನೆಗೆ ಬಂದಲ್ಲಿ ಮಾತ್ರ 69, 70ನೇ ಇಸ್ವಿ ಇರ್ಬೋದು. ಅವರನ್ನು ಕರ್ಕೊಂಬಂದದ್ದು ನಾನೇ.
ಹಾಗಾದ್ರೆ ನಾವು ಮುಂದಿನ
ಮುಂದಿನ ಕಾರ್ಯಕ್ರಮ.
ಮುಂದಿನ ಕಾರ್ಯಕ್ರಮ.
ಸಂಪೂರ್ಣ ದೇವರು ನಿಮಗೆ ಅನುಗ್ರಹ ಕೊಡಲಿ, ಎಲ್ಲ ವಿಚಾರಗಳು ಹೊರಗೆ ಬರಲಿ, ನಮಗೆಲ್ಲ ತಿಳಿಯುವಂತೆಲ್ಲ ಆಗಲಿ ಅಂತ ನಿಮಗೆಲ್ಲರಿಗೂ ಧನ್ಯವಾದಗಳು.
ಖಂಡಿತ.
ಶಾಸನ ಹಿಂಬದಿಯಲ್ಲಿ ಉಂಟಂತ ನಮ್ಗೆ ಗೊತ್ತಿರಲಿಲ್ಲ ಆಗ. ಒಂದು ಅಂಗಳದ ಒಂದು ಬದಿಯಲ್ಲಿ ಬಿದ್ದಿತ್ತು, ತುದಿ ಬುಡ ಮಾತ್ರ ಕಾಣ್ತಿತ್ತು.
ಕೆಲಸ ಮಾಡಿ. ಮಕ್ಕಳೆಲ್ಲ ಇರ್ತಾರೆ ಇಲ್ಲಿ, ನೋಡ್ಲಿ ಮಕ್ಕಳು.
ನಮ್ದೊಂದು ಮೀಟಿಂಗ್ ಉಂಟು, ನಾವು ಅದು ಮಾಡ್ತೇವೆ.
ಮುಂದುವರಿಸ್ತೇನೆ.
ನೀವು ಇಲ್ಲಿ ಇರಿ. ಇರ್ಲಿ, ನಿಮ್ಮ ಇದ್ರಲ್ಲಿ ಇರ್ಲಿ.
ಜಾಸ್ತಿ ಬಲ ಬಾಡೊಡ್ಚಿ. ಎತ್ತರ ದಿಕ್ಕನ ಅವೇ ದಿಕ್ಕನ ಅವೇನು ದಿಕ್ಕ ಒಬ್ಬ ಎತ್ತರ ಸೋಕ ಅವು ಪತ್ತು ಮೈಟ್.
ಇಂಚು.
ಒಂದು
ಪೋತ್
ಮರತಗ ಕೈ
ಇಂಚುಂಡು.
ಇದಕ್ಕೆ ಗೇಜ್ ಇದೆ, ಅದೇ ಗೇಜಲ್ಲಿ.
ಥಿಕ್ನೆಸ್.
ಥಿಕ್ನೆಸ್ ಇಷ್ಟೇ ದಪ್ಪ ಅಂತ ಬೇಕು, 24 ಇತ್ತೆ ಹಾಕ್ಬೇಕು.
ಅದು ಎಲ್ಲ ಶಾಸನಕ್ಕೂ ಅದೇ ಆ thickness?
ಇಲ್ಲ, ಸ್ವಲ್ಪ ನಾವು ಡಿಸೈಡ್ ಮಾಡ್ತೇವೆ.
ಅದು ನೀವು ಡಿಸೈಡ್ ಮಾಡ್ತೀರಿ?
ಅದು ನಿಮಗೆ ಶಾಸನ ತುಂಬ ಗುಂಡಿ ಇದ್ರೆ ಇದು ಪೇಪರ್ ಹರಿದೋಗ್ತದೆ. ಇಲ್ಲ, ಇದನ್ನು ಡಬಲ್ ಹಾಕಬೇಕು, ಇಲ್ಲದಿದ್ರೆ 32 ಹಾಕಬೇಕು.
ಕೊಡ್ತಾರೆ ಅವರು.
ಮೊದಲು ಇದಕ್ಕೆ ನೀರು ಹಾಕುವಂಥ ಕ್ರಮ ಉಂಟು ಶಾಸನಗಳಿಗೆ.
ಮೊದಲಿಗೆ ಶಾಸನಕ್ಕೆ ನೀರು ಹಾಕಿ ಇದರಲ್ಲಿ ಏನು ಕೊಳೆ ಎಲ್ಲ ಏನುಂಟು ಎಲ್ಲ ತೆಗಿಬೇಕು.
ಎಲ್ಲವನ್ನ ತೆಗೆದು ಕ್ಲೀನ್ ಮಾಡುವಂಥ ಮೊದಲ ಪ್ರಕ್ರಿಯೆ.
ಆದ್ರೆ ಇಲ್ಲಿರುವ ಸಮಸ್ಯೆ ಏನಂತ ಹೇಳಿದ್ರೆ, ಇಲ್ಲೆಲ್ಲ ಸಿಮೆಂಟ್ ಹಾಕಿ ಇಟ್ಟಿದ್ದಾರೆ.
ಸಿಮೆಂಟ್ ಹಾಕಿ.
ಈ ಸಿಮೆಂಟ್ ತೆಗಿಲಿಕ್ಕೆ ಬರುದಿಲ್ಲ. ಅಕ್ಷರದ ಒಳಗಡೆ ಸಿಮೆಂಟ್ ಕುತ್ಕೊಂಡ್ಬಿಟ್ರೆ ಅದು ನೆಕ್ಸ್ಟ್ ತೆಗಿಲಿಕ್ಕೆ ಸಹ ಆಗುದಿಲ್ಲ, ನಮ್ಗೆ ಅದು ಓದ್ಲಿಕ್ಕೆ ಸಹ ಸಿಗುದಿಲ್ಲ.
ತೆಗಿಲಿಕ್ಕೆ ಪ್ರಯತ್ನ ಪಟ್ಟರೆ ಅಕ್ಷರವೇ ಹೋಗುದಿಲ್ಲ, ಅದು ಸಿಗುದಿಲ್ಲ. ನಾವೇನಾದ್ರೂ
ಒಂದ ಈ ಕಬ್ಬಿಣದ ಬ್ರಷ್ ಹಾಕಿ ತೆಗಿಬೇಕು. ತೆಗಿದ್ರೆ ಶಾಸನದ ಅಕ್ಷರಗಳು ಕೂಡ ಹೋಗ್ತದೆ. ಯಾಕಂದ್ರೆ ಇದು ಕಣಶಿಲೆ, ಅಂದ್ರೆ ನಾವು ಗ್ರಾನೈಟ್ ಹೇಳ್ತೇವಲ್ಲ, ಪಾದೆಕಲ್ಲು. ಇದು ಸ್ವಲ್ಪ ಮರಳು ಮರಳು ಟೈಪ್ ಇದೆ. ನಾವು ಅದಕ್ಕೆ ಕಬ್ಬಿಣದ ಬ್ರಷ್ ಹಾಕಿ ತಿಕ್ಕಿದ್ರೆ ಆ ಮರಳು ಮರಳು ಎದ್ದು ಬಂದು ಅಕ್ಷರವೇ ನಾಶವಾಗಿ ಹೋಗ್ತದೆ. ಅದಕ್ಕೆ ನಾವು ಯಾವತ್ತಿಗೂ ಪ್ಲಾಸ್ಟಿಕ್ ಬ್ರಷ್ ಹಾಕಿ ಅದನ್ನು ಕ್ಲೀನ್ ಮಾಡೋದು. ನೀನು ನೋಡಿ.
ಶುಚಿಗೊಳಿಸಿದ ಮೇಲೆ ಅದಕ್ಕೆ ಪೇಪರ್
ಅದಕ್ಕೆ ನಾವು ಪೇಪರನ್ನು, ಇದು ಮ್ಯಾಪ್ಲಿಥೋ ಶೀಟ್, 24 mm ಗೇಜ್ ಇದು. ಈ ಪೇಪರನ್ನು ರೌಂಡ್ ಆಗಿ ಮಡಚಿ ಇದನ್ನು ನೀರಲ್ಲಿ ಮುಳುಗಿಸೋದು. ಸ್ಪಾಂಜ್ ಕೊಡು.
ಪೇಪರನ್ನು, ಒದ್ದೆ ಮಾಡಿದ ಪೇಪರನ್ನು ಕಲ್ಲಿನ ಮೇಲೆ ಸ್ಪಂಜಿಂದ ನಿಧಾನವಾಗಿ
ಬಬಲ್ಸ್ ಏನಾದ್ರು
ಇದರ ಒಳಗಡೆ ಗಾಳಿ ನಿಲ್ಲಬಾರ್ದು. ಆ ಗಾಳಿಯನ್ನು ನಾವು ಈ ತರ ಸ್ಪಾಂಜ್ ಹಾಕಿ ಆ ಗಾಳಿಯನ್ನು ತೆಗಿಬೇಕು. ಎಲ್ಲಿಯೂ ಗಾಳಿ ನಿಂತರೆ ಅದು ನಮಗೆ ಅಲ್ಲಿ ಅಕ್ಷರ ಕೂರುದಿಲ್ಲ. ಆನಂತರ ಇದು ಬೆಂಟ್ ಬೀಟಿಂಗ್ ಬ್ರಷ್ ಅಂತ. ಈ ತರ ಬ್ರಷ್ ಬೆಂಡ್ ಬಂದಿರ್ತದೆ ನೋಡಿ. ಇದು ಕೈ ನೇರವಾಗಿದ್ರೆ ನಾವು ಬಡಿಯುವಾಗ ಕೈ ತಾಗ್ತದೆ ಶಾಸನಕ್ಕೆ. ಹಾಗಾಗಿ ಈ ಶಾಸನದ ಹಿಡಿ ಯಾವತ್ತಿಗೂ ಬೆಂಡ್ ಬೇಕು. ಮತ್ತೆ ಈ ತರ ಇದಕ್ಕೆ ದಪ್ಪವಾಗಿ ಕೂದಲು ಬೇಕು ಇದಕ್ಕೆ.
ನಿಧಾನವಾಗಿ ಆ ಬ್ರಷ್ನಿಂದ ಶಾಸನದ ಕಲ್ಲಿಗೆ ಬಡಿತಾ ಇರುವುದನ್ನು.
ಅಂದ್ರೆ ಒಂದು ರಿದಮೆಟಿಕ್ ಆಗಿ ಬಡಿಬೇಕು ಇದನ್ನು.
ಹಾಂ ಹಾಂ
ಏ, ಅವತ್ತು ಕೊಡುದಿಲ್ಲ ಅದರಲ್ಲಿ.
ಅದೀಗ ಅಲ್ಲಿಗೆ ಹರಿಯುವುದಿಲ್ಲ ಅಕ್ಷರ ಇದ್ದಲ್ಲಿಗೆಲ್ಲ.
ಹರಿಯುದಿಲ್ಲ, ಪೇಪರ್ ಒದ್ದೆ ಇದೆ ಅಲ್ವಾ?
ಅಲ್ಲ, ಇಲ್ಲ, ಸ್ವಲ್ಪ ಸ್ವಲ್ಪ ಇಲ್ಲಿ ಬಿಟ್ಟಿದಲ್ಲ, ಅದು ಒಣಗುವಾಗೆ ಸರಿ ಆಗ್ತದಾ?
ಒಣಗುವಾಗ ಸರಿ.
ಒಣಗುವಾಗ ಸರಿ ಆಗ್ತದೆ.
ಅಂದ್ರೆ ಆಮೇಲೆ ಶಾಸನದ ಎಷ್ಟಂತ ಪೇಜ್ ಎಲ್ಲ ತೆಗೆದಾದ್ಮೇಲೆ ನಾವು ಮನೆಗೆ ಕೊಂಡೋಗಿ ಇದರ ಹಿಂದ್ಗಡೆ ಇನ್ನೊಂದು ಗಮ್ ಹಾಕಿ ಇನ್ನೊಂದು ಪೇಪರ್ ಅಂಟಿಸ್ತೇವೆ.
ಅದಕ್ಕೆ ಬಲ ಬರ್ಲಿಕ್ಕೆ.
ಅದಕ್ಕೆ ಬಲ ಬರ್ಲಿಕ್ಕೆ.
ಶೀಟಿಗೆ.
ನಾವು ಡೂಪ್ಲಿಕೇಟ್ ಇಂಕ್ ಅಂತ ಬರುತ್ತೆ.
Duplicate ink.
Duplicate ink ಅಂತೇಳಿ ಈಗ ಅದನ್ನು ಹಚ್ಚಿ.
ಡೂಪ್ಲಿಕೇಟ್ ಇಂಕ್ ಡಾಬರಿಗೆ.
ಇದು ಬಟ್ಟೆಗೆಲ್ಲ ತಾಕಿದ್ರೆ ಹೋಗುದಿಲ್ಲ.
ಹೌದು, ಅದೇ.
ಹಾಗಾಗಿ ಈ ಥರ ಎರಡು ಡ್ಯಾಬರ್ ತಕೊಂಡು ಇದಕ್ಕೆ ಕ್ಲೀನಾಗಿ ಹಚ್ಚಿಕೊಂಡು ಇದಕ್ಕೆ ಈ ಥರ ಈ ಪಾವ್ ಭಾಜಿ ಮಾಡುವವರು ಆಲೂ ಸ್ಮ್ಯಾಶ್ ಮಾಡ್ತಾರಲ್ಲ, ಆ ಥರ ಇದಕ್ಕೆ ಸ್ಮ್ಯಾಶ್ ಮಾಡ್ತಾ ಹೋಗ್ಬೇಕು, ಬಡಿಬಾರ್ದು, ಜಸ್ಟ್ ಈ ಥರ.
ಅಕ್ಷರ ಇರುವ ಜಾಗ ಉಳ್ಕೊಳ್ತದೆ, ಬಾಕಿ ಜಾಗಕ್ಕೆ ಡೈ ತಾಗ್ತದೆ.
ಕಾಣುತ್ತ ಅಕ್ಷರ?
ಈ ಭಾಗವೇ ಹೆಚ್ಚು ಅಳಿಸಿ ಹೋದದ್ದು.
ಹ್ಞೂ ಹ್ಞೂ.
ಅಳಿಸೋದಲ್ಲ, ಸಿಮೆಂಟ್.
ಸಿಮೆಂಟ್.
ಇಲ್ಲಿ ಸ್ವಲ್ಪ ಹೋಗಿದೆ.
ಹ್ಞೂ ಹ್ಞೂ.
ಅಲ್ಲಿ ಮೇಲ್ಗಡೆ ಎಲ್ಲ ಮಣ್ಣಿನ ಒಳಗಿದ್ದದ್ದು ಆಕ್ಚುಲಿ ಸೇಫ್ ಆಯ್ತಾ ಅಂತ.
ಹಾ, ಹೌದು.
ಹೌದು, ಅದೇ.
ಗೋಡೆ ಒಳಗಿದ್ದದ್ದು.
ಅಂದ್ರೆ ಅದಕ್ಕೆ ಯಾವುದೇ ಬಿಸಿಲು, ಮಳೆ ಮತ್ತೆ ಮಾನವನಿಂದ ಸಹ ಏನು ಉಪದ್ರ ಆಗುದಿಲ್ಲ.
ಹಾಂ, ಹೌದು.
ಉಪದ್ರ ಆಗಲಿಲ್ಲ.
ಅಲ್ಲ, ಕೆಲವು ಕಡೆ ಶಾಸನವನ್ನು ಮಣ್ಣಿಂದ ತೆಗೆದು ಆಮೇಲೆ ಅದಕ್ಕೆ ಒಳಗಿಟ್ಟು ಮತ್ತೆ ಓದೋದುಂಟು. ಒಂದು ಮೇಲಿದ್ರೆ ಅದು ಹೋಗ್ತದೆ ಅಂತ ಗೊತ್ತುಂಟು ಅವ್ರಿಗೆ.
ಸ್ಪಷ್ಟ ಆಗ್ತಾ ಬಂತು ಸ್ವಲ್ಪ.
ಹೌದು, ಅದೇ.
ಅಂದ್ರೆ 2-3 ಸಲ ಇದಕ್ಕೆ ಇಂಕ್ ಹಾಕಬೇಕು,
ಹಾ.
ಹೌದು, ಅದೇ.
ಆವಾಗ ನಮಗೆ ಸ್ಪಷ್ಟವಾಗಿ ಬರ್ತದೆ.
ಹೌದು.
ಇಲ್ಲಿ ನೋಡಿ, ಅಕ್ಷರಕ್ಕೆ ಮಸಿದಾಗುದಿಲ್ಲ, ಅಕ್ಷರದ ಮೇಲ್ಭಾಗಕ್ಕೆ ಮಾತ್ರ ಮಸಿದಾಗುದು.
ಹ್ಞೂ ಹ್ಞೂ. ಕ್ಲೀನ್ ತೋರಿಸಿ.
ನೋಡಿ, ಆವಾಗಿಂತ ಸ್ವಲ್ಪ ಡಾರ್ಕ್ ಆಗ್ತಾ ಇದೆ ಅಲ್ಲ.
ಹೌದು, ಅದೇ.
ಹ್ಮ್ ಹ್ಮ್.
ಹ್ಞೂ
ಅದೀಗ ಸ್ವಲ್ಪ ಸ್ಪಷ್ಟ ಆಗ್ತಾ ಉಂಟು.
ಇದು ಹಳೆ ಮೆಥಡ್, ಇವತ್ತಿಗೆ ಇದು ಯೂಸ್ಫುಲ್.
ಹ್ಞೂ ಹ್ಞೂ.
ಯಾಕಂದ್ರೆ ನಮಗೆ ಶಾಸನ ಹೇಗಿದೆ ಅದೇ ಥರ ಇದು ಹಚ್ಚಿ ಬರ್ತದೆ.
ಹೌದು, ಅದೇ. ಹಾಂ. ಹ್ಞೂ ಹ್ಞೂ
ಗದ್ದದಿಂದ ಕಂಬಳದಿಂದ
ಹ್ಞೂ
544.
ಹ್ಞೂ ಹ್ಞೂ. ಕೆರವಾಸೆ, ಕೆರವಾಸೆಗೆ ಕೆರವಾಸೆ ಅಂತ ಇಲ್ಲಿ ಉಂಟಾ ಇಲ್ಲ ಗೊತ್ತಿಲ್ಲ.
ಹಾ, ಇಲ್ಲಿ ನೋಡಿ, ಭಾರದ್ವಾಜ ಗೋತ್ರದ ಕಾರಕಳದ ಎಂತ ಹೆಗ್ಗಡೆ, ಕಾರಕಳದ ಹೆಗ್ಗಡೆ
ಹ್ಞೂ
ಹೆಗ್ಗಡೆ ತಿಮ್ಮಯ್ಯ ಸೇನ ಭೋವರ ಠಾವು ಪಡಿಲ ರಾಮನ ಠಾವು ಮೂಡಣ ಚಿರಿಟಿಗೆ ಹಾಕುವುದಿಲ್ಲ.
ಹ್ಞೂ. ಹೌದು, ಅದೇ.
ಈಗ ಕ್ಯಾಮರಾ ಇದೆ, ಅದಕ್ಕೆ ಅಕ್ಕಿ ಹಿಟ್ಟು ಹಾಕುದು ಅಥವಾ ಚಾಕ್ ಪೀಸ್ ಹಾಕುದು.
ಹೌದು, ಅದೇ. ಹೌದು, ಅದೇ. ಹ್ಞೂ ಹ್ಞೂ ಹ್ಞೂ.
ಬರುತ್ತೆ.
ಚಾಕ್ ಪೀಸ್ಗಿಂತ ಅಕ್ಕಿ ಹಿಟ್ಟು ಬೆಟ್ರು.
ಹಾಂ, ಅಲ್ಲ. ಹಾಂ ಹಾಂ ಹಾಂ.
ಚಾಕ್ ಪೀಸ್ ಹಾಕಿದ್ರೆ ಕ್ಲೀನ್ ಮಾಡಿ ತೆಗಿಬೇಕು, ಇಲ್ಲಾಂದ್ರೆ ಕೊರ್ದಾಗ ಸುಣ್ಣ ಅಲ್ಲ ಅದು.
ಹೌದು, ಅದೇ. ಹಾಂ ಹಾಂ.
ಐಕ್ ಬೇಡವ ಶಿವಸಣ್ಣ, ಶಿವಸಣ್ಣ ಇದು ಪೀಸ್ ಉಂಟು
ಆಯ್ತು, ಒಂದು ಮೂರು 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 ಮೂರು. ಇದು ಒಳ್ಳೆ ಓದ್ಬೋದು. ನಾನು ಮೊನ್ನೆ ಹೇಳಿದ್ನಲ್ಲ ನಿಮಗೆ,
ಕಡೀಲ್ದುಂಟು.
ಕಂಬಳದಿಂ ಬಡಗಣ ಬಳಿ
ಕಂಬಳದ. ಹಾಂ ಹಾಂ.
ಪಡುವಣ
ಹ್ಞೂ, ಪಡುವನಂತ ಓದ್ಬೋದು.
ಅಲ್ಲ ಪಡ ಪಡಲ ಮಾಳ್ ಮಾ ಮಾ 520 ಕುಕ್ಕ್ಯಾಡಿ ಬಯಲ ಮೊದಲ
ಆಡುಕ
ಆಡು
ಕದ
ಅಡುಕದ ಬಳಿ ಆ ಬಡಗಣ ಆ ಬಡಗ
ಇದು ಅಕ್ಕಿ.
ಅವು ಮೂರು ಒಂದು ಕಂಟಿನ್ಯೂ ಅಕ್ಕಿ 12.
ಚಂದಲ ದೇವಿ.
ಹೌದು, ಇಲ್ಲಿ ಚಂಡಲ ದೇವಿ ಉಲ್ಲೇಖ ಉಂಟು.
ಇದು ಯಾವುದು?
ಚಂಡಲ ನೋಡಿ, ಇಲ್ಲಿ ಚಂಡಲ ದೇವಿಯರ ಕುಮಾರ ಕುಮಾರಲು ಕುಮಾರಲು ಪಾಂಡ್ಯಪ್ಪಡೆಯ.
ಪಾಂಡ್ಯ ಇರ್ಬೋದು.
ಪಾಂಡ್ಯಪ್ಪ
ಒಡೆಯರು.
ಒಡೆಯರು.
ಮೊದಲ
ಮೊದಲಾಗಿ ಪುಣ್ಯಕಾಲದಲ್ಲೂ ಧಾರಾಪೂರ್ವಕವಾಗಿ ಬಿಟ್ಟರು, ಧಾರಾಪೂರ್ವಕವಾಗಿ ಬಿಟ್ಟರು.
ಪಡಿಲ.
ಪಡಿಲ ರಾಮನಿಂಗ್ ಪಡಿಲ ರಾಮಂಗೆ ರಾಮನ್ ರಾಮ್ ಏ ಬರಿ ಬರೀ ಸೇನ ಭೋವರ ಟಾವು ಪಡಿಲ ರಾಮನ ಟಾವು.
ಅಚ್ಚು ತೆಗೆದ ಈ ಶಾಸನದ ಬರಹವನ್ನು ಈ ಕಾಗದದ ಸೀಟನ್ನು ಒಣಗಿಸಿ ಆಮೇಲೆ ಇದನ್ನು ಸಂಗ್ರಹಿಸುವಂಥ ಒಂದು ಕ್ರಮ ಇದೆ. ಇದು ಸರಿಯಾಗಿ ಒಣಗಬೇಕು. ಒಂದು ಆ್ಯಕ್ಚುಲಿ ಲಾಯ್ಕ್ ಬರ್ಪುಣ ಇರ್ದಿಲ್ಲ.
ಕೆಲವೊಂದು ಅಡಿಪು.
ಬ್ಯಾಕ್ ಸೈಡ್ ಬರ್ತಾ.
ಫಸ್ಟ್ದ ಬ್ರಹ್ಮಕಲಶೋತ್ಸವ ಏಪ ಉಂಟು ಬನ್ನಿ?
91 ಅಂದು.
91 ಅದೇ ಅಪಗಾಣ ಅದೇ ಅಂದ್ರೆ. ಹಾಂ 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 ಹಾಂ. ಹಾಂ, ಅಲ್ಪ ತಿರ್ತಿತ್ತಿನ ಅಡೆ ಬಾರ್ದು ನಾನು ಅದೇ. ಹಾಂ, ಅದೇ ಪಂಡಾಯಿಟ್ಟು ಮೂಜಿ ಗುರ್ತ ತುಲೆ.
ಅದೇ
ಹಾಂ ಹಾಂ ಹಾಂ.
ಕೊರಂಬದಾಯನಂದು ಪೂಜಾರಿಗಿರಿ.
ಹಾಂ, ಕೊರಂಬುದಾಯನ.
ಪುರಮದಾಯನ ಹತ್ರ ಗೊತ್ತಿದ್ಯಾ?
ಇಲ್ಲಿ
ಎಂಕ್ ರಡ್ಡು ವರ್ಷದ ಹತ್ರ ಗೊತ್ತಿಲ್ಲ. ಹಾಂ, ಅದಾಗ ಓ ಆಯ್ತು ಬಸಲಾಡು ಭಟ್ರು ಇತ್ತು, ಮಾತ್ರ ಹತ್ರ ಏರ ಇತ್ತು.
ಕೊರಂಬುದಾಯನ ಅಲ್ಪ ಆಪೇದು ಒಂದೇ.
ಒಂದೇ ಜಾಗ.
ವಿಷ್ಣುಮೂರ್ತಿ.
ಕುರಂ ಕೂಡ ಒಂದು ಬರ್ಪೇದನೆ ಎಂಗುಲು.
ಅದೇ.
ನಾಗ ಅದಾಗ ಕೊಡೆ ದೇತನ ಇಜ್ಜಿ ಸಾಧ್ಯ.
ಹಾಂ ಹಾಂ ಹಾಂ.
ಈ ಕೊರಂಬ ಅಂಗಡಿದಾಗ ಬರ್ತದೆ.
ಕುರಂಬದ ಅಂಗಡಿದಾಗಲು ಇಲ್ಲೇ ಬರ್ಪೇದೆ.
ಅದೇ, ಹಾಂ ಹಾಂ.
ಕುರಂ ಮೂಲಪ ಮಾತ ದೀಪ ಮಾತ ಗುಡ್ಡೆಯಲ್ಲಿ.
ಅದೇ ಹ್ಞೂ.
ಕುರಂಬದಾಯನ ಹತ್ರ ಹೆಂಗೆ ಗೊತ್ತಿಲ್ಲ, ರಡ್ಡು ವರ್ಷ ಆತದೆ. ಅಮ್ಮೇರಿ ಅಂಗ್ಲೇನೆ ಒಂಜಿ ಇದಿತ್ತು ಬಲ್ಲ ಜೋಕಲಿ ಕೈಟು.
ಹಾಂ ಹಾಂ.
2 ವರ್ಷ ಆತನೆ.
ಹ್ಞೂ ಹ್ಞೂ. ಇತ್ತೆ
ಭಟ್ರು ಇತ್ತಿನ ಇಟ್ಟು ಫಸಲ್.
ಇತ್ತದಾಗಲೇ ಕೊರಂಬುದಾಯನ ಮಂಡ ಇಂಜಿ ನನ್ಗೆ ಗೊತ್ತಿದೆ.
ಗೊತ್ತುಂಡ?
ಕೊರಂಬು ಮಂಡ ಇಂಜಿ ನನ್ಗೆ ಗೊತ್ತಿದೆ.
ಬೇತಲ ಕುರಂಬ ಕೂಡ ಅವನು.
ಅಂದವೇ.
ಮಿತ್ತು.
ಹಾಂ ಹಾಂ.
ಬಾಕಿದಾಗಲು ಕುರಂಬ ಕೂಡ ಒಂದು ಬತ್ತು ಹೋಗುನು.
ಹ್ಞೂ ಹ್ಞೂ.
ಜಾಗುಂಡಾನೆ ಇಂಚ ಮಾತ ಕಟ್ಟದಿನ.
ಅಂದ.
ಇಂಚ ಕುರಂಬ ದೀಂಡು ಮಂಡೆಗೆ ಹೂಂಡು ಒಂತೆ ಬರ್ತು ಹೂಂಡು.
ಹ್ಞೂ ಹ್ಞೂ.
ಒಕ್ಕ ಬಟ್ಟೆನಾಗಲು ಉಲಾಯಿ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ.
ಜನ ಅಂಚಿ ಇಂಚಿ ಬೋಡು.
ಹ್ಞೂ ಹ್ಞೂ.
ಅಂಚ.
ಗುತ್ತು ಐತೆ ಮಾಲಾಗ ಏತು ಗೊತ್ತು ಒಂದು ಐತೆ ಹೊಸ ಒಟ್ಟು ಗೊತ್ತು ಒಂಜಿ.
ಅಂದ್.
ಬೊಕ್ಕ ಪೆರ್ಮಡೆ ಗೊತ್ತು, ಬೊಕ್ಕ ಒಂಜಿ ಮಾಜಿ ನಾಲ್ಕು ಗೊತ್ತುಂಟು ಅದೇ.
ಕೂಡೊಟ್ಟು ಬಾಲ್ರೊಟ್ಟು.
ಕೂಡೊಟ್ಟು ರಡ್ಡು ಗೊತ್ತು, ರಡ್ಡು ಗೊತ್ತುಂಡು.
ಹಾಂ.
ಮಿತ್ತ ಕೂಡೊಟ್ಟು, ಮಿತ್ತ ಕೂಡೊಟ್ಟು.
ಮಿತ್ತ ಕೂಡ ಒಟ್ಟು ಒಂದು. ಹಾಂ ಹಾಂ ಹಾಂ.
ಬಾಲ್ದೊಟ್ಟು.
ಬಾಲ್ದೊಟ್ಟು.
ಕಡಾರಿ.
ಹಾಂ ಹಾಂ.
ಕಡಾರಿ ಐನ ಆಜನೆ ಲಾಸ್ಟ್.
ಲಾಸ್ಟ್ ಅದೇ ಕಡಾರಿ ಗೊತ್ತು ಒಂದು. ಹ್ಞೂ ಹ್ಞೂ ಹ್ಞೂ.
ಬೊಕ್ಕ ಅದು ಗೊತ್ತಾಯ್ತು ಬರ್ಕೆದು ಇಲ್ಲೂ.
ಹಾಂ, ಆಯ್ತು ಆಯ್ತು.
ಆಗಲೇ ಕೆರಸದಲ್ಲ ಆಗಲೇ.
ಅಂದದೆ ಮೂಲಡು ಕೆರ್ವಸಿಡ್ ಸಾಣಿಕೆರೆ ಆಗ್ಲಿ ಇತ್ತು ನಾನು
ಆ ಮೊಗಲು ಮೇರ್ನ ಮೆಗ್ಗೆ ಬೋಪನಾಗಿ.
ಅಂದಂದಂದಂದದೆ.
ಮೊಬೈಲ್ನ ತುಂಬುದು ಬೋಧನ ಆಗಲೇ ಉಂಬೋಲಿ ಕಂಡವು.
ಹಾಂ, ಅದೇ.
ದುಂಬದ ಪ್ರಾಕದ ಉಂಬೋಲಿ ಮಗಳು.
ಹಾಂ ಹಾಂ, ಸ್ಥಾನಿಕೆರ್ನ.
ಹಾಂ.
ಹಾಂ ಹಾಂ ಹಾಂ.
ಅಗೋಲು ಮುಲ್ತ ಅಧಿಕಾರ ಪೂಜೆದ ಒಂದಕ್ಕೆ ನೇದ್ಯ ಹರಿಗಣಪನ.
ಹಾಂ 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 ಹಾಂ.
ಪೂಜೆಗೆ ದುಂಬು ಬೇತೆ ಮೇಲೇನು ಸಾಧಾರಣ ಬೊಕ್ಕ ಬಾತು ಕುಲ್ಲ.
ಕರ್ಬಟ್ಟೆಯನ್ನು ಬೊಕ್ಕ ಕುಲ್ಲ.
ಇತ್ತೆ ಮಾಗಣೆ ದೇವಸ್ಥಾನ వంಡ ಕಿರುವಾಸನೆ ಅದೇ, ಕಿರುವಾಸೆ ಅದೇ. ಹಾಂ, ಇತ್ತೆ ಐನು ಮಾಗಣೆ, ಏಳು ಮಾಗಣೆ ಅಂತಾರೆ.
ಒಂದೊಂದು ಐದು ಮಾತ ಕೆಲಸ.
ಹಾಂ, ಐನು ಮಾಗಣದ ಕೆರುವಾಸೆ.
ಮದ್ರಾಯಿ ಭಟ್ರು ಒಂದು ಪೊಯ್ನೆ ಬೊಕ್ಕ ಒಡೆ ಪೊಯ್ನೆ ಅಂತ ಗೊತ್ತಿಲ್ಲ.
<laughs>
ಐದು ಬೊಕ್ಕ ಶಂಕರ ಭಟ್ರೇನು ಮುದ್ದೆ ಬರ್ಲೆ. ಆತ ಗೊತ್ತಿಲ್ಲ.
ಹಾಂ, ಮುಳಿತಾವ್ ಅದೇ.
ಇತ್ತ ಇತ್ತಿನ ಎಂಗ್ಲೆ ಎಂಕಲ ಗೊತ್ತಿಲ್ಲ.
ಇತ್ತು ನಿಮಗೆ ದುಂಬು.
ಇಪ್ಪು ಇಪ್ಪು.
ಹಾಂ ಹಾಂ ಹಾಂ.
ಬೊಕ್ಕ ಮಗಳು ಆಡಳಿತ ಬಂದ ತೂಯಿನ ಬೊಕ್ಕ ಒಡಿಲ್ಲ ಕಟ್ಟಿದ್ದು.
ಹಾಂ ಹಾಂ.
ರಾಮಚಂದ್ರ ಭಟ್ರು.
ಅಂದ್ರೆ ರಾಮಚಂದ್ರ ಭಟ್ರೆ ಬೇರೆ ಮಲ್ಪದೇವಂತೆ.
ಹಾ,
ಅವು ರಾಮಚಂದ್ರ ಭಟ್ರು ಮಲ್ಪನ ಒಡಿಲ್ಲ ಇದ್ದೀಗ.
ಈಗ ಅದಕ್ಕೆ ಇತ್ತುಂಡು.
ಇತ್ತುಂಡು.
ಮರ ಮತ ಬೋದಿತ್ತು.
ಮರ ಬೋದಿತ್ತು, ನಾನು ರಿಪೇರಿ ಮಾಡ್ತೀನಿ. ಐದು ದುಂಬು ಇಪ್ಪತ್ತು ಮುಲಿತ್ತ.